ನಮಸ್ಕಾರ ಕ್ರೈಸ್ತ ಲಾರ್ಡ್ ಜೀಸಸ್ ಎಲ್ಲ ನನ್ನ ಪ್ರೀತಿಯ ದೇವಜನರೇ ನನ್ನ ಪ್ರೀತಿಯ ಸಹೋದರಿ ಸಹೋದರ ದೇವಜನರೇ ನಿಮ್ಮೆಲ್ಲರಿಗೂ ನಮ್ಮನ್ನು ಅನುದಿನವೂ ಪ್ರೀತಿ ಮಾಡಿ ನಮ್ಮನ್ನು ಬಲಪಡಿಸಿ ಭೂಲೋಕದಿಂದ ಪರಲೋಕದವರೆಗೂ ನಡೆಸಲಿಕ್ಕೆ ನಿರೀಕ್ಷೆಯನ್ನುಂಟು ಮಾಡಿದಂಥ ಯೇಸುವಿನ ನಾಮದಲ್ಲಿ ವಂದಿಸುತ್ತೇನೆ ಹೇಗಿದ್ದೀರಾ ಎಲ್ಲರೂ ಚೆನ್ನಾಗಿದ್ದೀರಲ್ಲ ರಾತ್ರಿಯ ಜಾವಗಳಲ್ಲಿ ಕಾದ ಕರ್ತನಿಗೆ ಸ್ತೋತ್ರ ಕಳೆದ ದಿನಮಾನಗಳಲ್ಲಿ ನಮಗೆ ಸಹಾಯ ಮಾಡಿದ ದೇವರಿಗೆ ಸ್ತೋತ್ರ ಈ ದಿನ ನಮ್ಮನ್ನೇ ಕರ್ತನ ಪಾದಕ್ಕೆ ಒಪ್ಪಿಸಿಕೊಟ್ಟು ಧ್ಯಾನವನ್ನು ಮಾಡೋಣ ಈ ದಿನದ ವಾಕ್ಯ ನಿಮಗೆ ಬಲ ಕೊಡಲಿ ಅಂತ ನಾನು ಪ್ರಾರ್ಥನೆ ಮಾಡುತ್ತೇನೆ ದೇವಜನವೇ ಪ್ರತಿ ದಿನದಲ್ಲಿ ನಾವು ನ್ಯೂಸ್ ಪೇಪರ್ಗಳಲ್ಲಿ ಟಿ ವಿ ಚಾನಲ್ಗಳಲ್ಲಿ ಎಲ್ಲಿ ನೋಡಿದರೂ ಕೂಡ ಟ್ರೆಂಡಿಂಗ್ ಆಗುವಂಥದ್ದು ಒಂದೊಂದು ದಿವಸ ಒಂದೊಂದು ವಾರ್ತೆಗಳು ಟ್ರೆಂಡಿಂಗ್ ಆಗ್ತಾ ಇರ್ತದೆ ಹೆಚ್ಚಿನ ವಾರ್ತೆಗಳನ್ನು ನಾವು ನೋಡುವಾಗ ಸಮಾಜದಲ್ಲಿ ಅಶಾಂತಿಯನ್ನು ಉಂಟು ಮಾಡಿ ನಮ್ಮ ನೆಮ್ಮದಿಯನ್ನು ಹಾಳು ಮಾಡುವಂಥ ಭಯವನ್ನು ಹುಟ್ಟಿಸುವ ವಾರ್ತೆಗಳೇ ವಿನ ಮನುಷ್ಯನಿಗೆ ಧೈರ್ಯ ಸಮಾಧಾನ ಹುಟ್ಟಿಸುವಂಥ ವಾರ್ತೆಗಳು ತುಂಬ ತುಂಬ ಕಡಿಮೆ ಆಗ್ತಾ ಇದ್ದಾವೆ ಮನುಷ್ಯನು ಯಾವುದು ಕೇಳಿದರೂ ಹೊಸ ಹೊಸ ರೋಗಗಳು ಕಷ್ಟಗಳು ಪ್ರಯಾಸಗಳು ವೇದನೆಗಳು ಇಂಥವುಗಳೇ ಬರ್ತಾ ಇದೆ ಇಂತಹ ಲೋಕದಲ್ಲಿ ದೇವರು ನಮಗೇನು ಹೇಳುತ್ತಾರೆ ಗೊತ್ತಾ ಬನ್ನಿ ಇದರಿಂದ ಮುಖ್ಯವಾದಂಥ ದೇವರ ವಾಕ್ಯವನ್ನು ನಾವು ಧ್ಯಾನ ಮಾಡಿಕೊಳ್ಳೋಣ ಯೋಹಾನನ್ನು ಬರೆದು ಸ್ವಾರ್ತೆ ಹದಿನಾರನೆಯ ಅಧ್ಯಾಯ ಮೂವತ್ತ ಮೂರನೇ ವಚನದಲ್ಲಿ ನೀವು ನನ್ನಲ್ಲಿದ್ದು ಮನಃಶಾಂತಿಯನ್ನು ಹೊಂದಿದವರಾಗಿರಬೇಕೆಂದು ಇದನ್ನೆಲ್ಲ ನಿಮಗೆ ಹೇಳಿದ್ದೇನೆ ಲೋಕದಲ್ಲಿ ನಿಮಗೆ ಸಂಕಟ ಉಂಟು ಧೈರ್ಯವಾಗಿರಿ ನಾನು ಲೋಕವನ್ನು ಜಯಿಸಿದ್ದೇನೆ ಎಂದು ಹೇಳಿದರು ಈ ಮಾತನ್ನು ಯಾರು ಹೇಳಿದರು ಸ್ವಹ ಸ್ವತಃ ಏಸು ಸ್ವಾಮಿನೇ ಈ ಮಾತನ್ನು ಹೇಳಿದ್ದಾರೆ ಯಾರಿಗೆ ಹೇಳಿದ್ದಾರೆ ತನ್ನನ್ನು ನಂಬಿದ ಭಕ್ತರೆಲ್ಲರಿಗೂ ಭರವಸೆಯ ನುಡಿಗಳನ್ನು ಕೊಡುತ್ತಿದ್ದಾರೆ ಈ ವಾಕ್ಯ ಕೇಳುತ್ತಿರುವ ನೀವು ಏಸುವಿನ ಮಕ್ಕಳಲ್ಲವೇ ಏಸುವಿನಲ್ಲಿ ಭಕ್ತರಲ್ಲವೇ ಹಾಗಾದರೆ ದೇವರು ನಿಮಗೂ ನನಗೂ ಈ ಮಾತನ್ನು ವಾಗ್ದಾನವಾಗಿ ಕೊಡುತ್ತಾ ಇದ್ದಾರೆ ಹೌದು ಅಶಾಂತಿಯನ್ನು ಉಂಟು ಮಾಡುವ ಭಯವನ್ನು ಹುಟ್ಟಿಸುವ ಬೇಸರಿಕೆಯನ್ನು ಹುಟ್ಟಿಸುವ ನಷ್ಟವಾಗುವ ನೋವನ್ನು ಕೊಡುವಂಥ ಸಂಗತಿಗಳು ಪ್ರತಿನಿತ್ಯ ಒಂದಕ್ಕೊಂದು ಒಂದಕ್ಕೊಂದು ಬೆಳೆಯುತ್ತಾ ಇರುವಾಗ ಲೋಕ ಸಾಕು ಪರಲೋಕ ಬೇಕು ಅಂದುಕೊಳ್ಳುವ ರೀತಿಯಲ್ಲಿ ನಮ್ಮ ಜೀವನ ಆಗುತ್ತಿದೆಯಲ್ಲವಾ ಇಂತಹ ಸಂದರ್ಭದಲ್ಲಿ ಸ್ವಾಮಿ ಹೇಳುವಂಥ ಮಾತುಗಳು ನಮಗೆ ಎಷ್ಟೋ ಆಧರಣೆಯು ಆಶೀರ್ವಾದವೂ ಆಗಿರುತ್ತದೆ ಇವತ್ತಿನ ಈ ವಾಕ್ಯವನ್ನು ನಾವು ನೋಡಿದರೆ ಮೊಟ್ಟ ಮೊದಲನೆಯದಾಗಿ ಇರುವಂಥ ವಿಷಯ ಏನೆಂದರೆ ಈ ಲೋಕದಲ್ಲಿ ಇರುವ ಸಂಕಟದ ಕುರಿತು ಮಾತನಾಡ್ತದೆ ಅಂದರೆ ದ ರಿಯಾಲಿಟಿ ಆಫ್ ಟ್ರಿಬ್ಯುಲೇಷನ್ ಅಂತಾರೆ ಅಂದರೆ ಈ ಸಂಕಟದ ಸತ್ಯಾರ್ಥ ಏನಪ್ಪ ಇದು ಸುಳ್ಳಲ್ಲ ಖಂಡಿತ ಇದೆ ಯಾವ ಕಡೆ ನೋಡಿದರೂ ಅನುಮಾನಗಳು ಅಪಾರ್ಥಗಳು ನೋವುಗಳು ಸಂಕಟಗಳು ಸಮಸ್ಯೆಗಳು ಇವುಗಳನ್ನೇ ನೋಡುತ್ತಾ ಇರುತ್ತೆ ಹೊರತು ಒಳ್ಳೆಯದು ನಮಗೆ ಬರೋದಿಲ್ಲ ನ್ಯೂಸ್ ಪೇಪರ್ಗಳು ಚಾನಲ್ಗಳು ಯೂಟ್ಯೂಬ್ಗಳು ಇನ್ಸ್ಟಾಗ್ರಾಮ್ಗಳು ನೋಡುವಾಗ ಅನೇಕ ದುಷ್ಟ ಕಾರ್ಯಗಳನ್ನು ಎತ್ತಿ ತೋರಿಸ್ತಾ ಇದೆ ಯಾಕೆಂದರೆ ಆ ಥರದ ಕಾರ್ಯಗಳು ಸಂಭವಿಸ್ತಾ ಇದ್ದಾವೆ ಯೇಸು ಸ್ವಾಮಿ ವಾಕ್ಯದಲ್ಲಿ ಹೇಳ್ತದೆ ಲೋಕದಲ್ಲಿ ನಿಮಗೆ ಸಂಕಟ ಉಂಟು ಅದು ರಿಯಾಲಿಟಿ ಏನೂ ಇಲ್ಲ ಕಷ್ಟನೇ ಇಲ್ಲ ಸಮಸ್ಯೆಗಳಿಲ್ಲ ಅಂತ ಹೇಳುವುದು ರಿಯಾಲಿಟಿ ಅಲ್ಲ ರಿಯಾಲಿಟಿ ಅಂದರೆ ಸತ್ಯಾರ್ಥ ಏನಂದರೆ ಲೋಕದಲ್ಲಿ ನಮಗೆ ಸಂಕಟ ಉಂಟು ಪ್ರತಿಯೊಬ್ಬರಿಗೂ ನೋಡಿರಿ ಪ್ರತಿಯೊಬ್ಬರಿಗೂ ಪ್ರಯಾಣ ಮಾಡುವ ಜನರಿಗೂ ಶಾಲೆಗೆ ಹೋಗುವ ಮಕ್ಕಳಿಗೂ ಒಂದು ವೇಳೆ ಆಫೀಸ್ಗಳಿಗೆ ಹೋಗುವಂಥ ಮಕ್ಕಳಿಗೂ ಹಳ್ಳಿಗಳಲ್ಲಿ ಸಿಟಿಗಳಲ್ಲಿ ನಮ್ಮ ರಾಜ್ಯದಲ್ಲಿ ವಿದೇಶಗಳಲ್ಲಿ ಎಲ್ಲಿ ಹೋದರೂ ಕೂಡ ಸಂಕಟಗಳಿಲ್ಲದೆ ಇರುವಂಥ ಸ್ಥಳ ಇಲ್ಲವೇ ಇಲ್ಲ ಫಾರಿನ್ ಅಂದರೆ ಫಾರಿನ್ ಭಯಂಕರ ಘೋರ ಈ ಮಧ್ಯಕಾಲದಲ್ಲಿ ಏನು ನಡೀತಾ ಇದೆ ನೇಪಾಳದಲ್ಲಿ ಕೆಲವು ಕಾರ್ಯಗಳು ನಡೆದವು ಇಸ್ರಾಯ್ಲಲ್ಲಿ ನಡೀತಾ ಇರೋ ಕಾರ್ಯಗಳು ಕೆಲವು ದೇಶಗಳಲ್ಲಿ ನಡೆಯುತ್ತಿರುವ ಕಾರ್ಯಗಳು ನೋಡಿದ್ರೆ ಯಾವ ದೇಶನೂ ಸೇಫ್ ಇಲ್ಲ ಯಾವ ದೇಶನೂ ಸಂತೋಷ ಕೊಡಲ್ಲ ಎಲ್ಲಿ ಯಾವಾಗ ಏನಾಗ್ತದೋ ಗೊತ್ತಿಲ್ಲ ಅನ್ನುವಂಥ ಭಯ ಹುಟ್ಟಿಸುವ ಕಾರ್ಯಗಳು ಅನೇಕ ಮಿಷನ್ಗಳ ಮೂಲಕವಾಗಿ ಮನುಷ್ಯರು ಸತ್ತೋಗ್ತಾ ಇದ್ದಾರೆ ಅಪಘಾತಗಳ ಮೂಲಕವಾಗಿ ಜನರು ಸತ್ತೋಗ್ತಾ ಇದ್ದಾರೆ ಅನಾರೋಗ್ಯಗಳ ನಿಮಿತ್ತವಾಗಿ ಜನರು ಸತ್ತೋಗ್ತಾ ಇದ್ದಾರೆ ಲೋಕದಲ್ಲಿ ನೋಡುವಾಗ ಆರೋಗ್ಯ ವಿಷಯವಾಗಿಯೂ ಅಪಘಾತಗಳ ರೀತಿಯಲ್ಲಿಯೂ ಕೊಲೆಗಳ ಅಪರಾಧಗಳ ರೂಪದಲ್ಲಿಯೂ ಜನರನ್ನು ಮೋಸಗೊಳಿಸಿ ಭಯಪಡಿಸುವಂಥ ಸ್ಥಿತಿಯನ್ನು ಲೋಕವು ತಂದಿಡುತ್ತಾ ಇದೆ ಇದು ಸತ್ಯ ಅಲ್ವಾ ನೀವೇ ಹೇಳಿ ಅದಕ್ಕೆ ದೇವರ ವಾಕ್ಯ ಸುಳ್ಳಲ್ಲ ದೇವರ ವಾಕ್ಯ ಹೇಳುತ್ತಾ ಇದೆ ಈ ಲೋಕದಲ್ಲಿ ನಿಮಗೆ ಸಂಕಟಗಳುಂಟು ಅನ್ನುವಂಥದ್ದನ್ನು ದೇವರ ವಾಕ್ಯ ಹೇಳುತ್ತಾ ಇದೆ ಎರಡು ತಿಮೋತೇನಿಗೆ ಬರೆದ ಪತ್ರಿಕೆಯಲ್ಲಿ ಮೂರನೇ ಅಧ್ಯಾಯ ಹನ್ನೆರಡನೇ ವಚನದಲ್ಲಿ ಕ್ರಿಸ್ತ ಯೇಸುವಿನಲ್ಲಿ ಸದ್ಭಕ್ತರಾಗಿ ಜೀವಿಸುವುದಕ್ಕೆ ಮನಸ್ಸು ಮಾಡುವವರೆಲ್ಲರೂ ಹಿಂಸೆಗೊಳಗಾಗುವರು ಅದರಲ್ಲಿ ಪ್ರತ್ಯೇಕವಾಗಿ ಲೋಕದ್ದೇ ಒಂದು ಸಮಸ್ಯೆ ಆದರೆ ದೇವರನ್ನು ನಂಬಿ ದೇವರ ಮಕ್ಕಳಾಗಿ ಜೀವಿಸಬೇಕು ಎಂದು ಆಲೋಚಿಸುವಂಥವರಿಗೆ ಹಿಂಸೆ ಅಧಿಕವಾಗ್ತಾ ಇದೆ ಒಂದು ಕಡೆ ಕಾಮನ್ನಾಗಿ ಲೋಕದಲ್ಲಿರುವಂಥ ಎಲ್ರಿಗೂ ಸಮಸ್ಯೆಗಳಾದರೆ ದೇವರನ್ನು ನಂಬಿದ ಮಕ್ಕಳಿಗೆ ಇನ್ನೂ ಒಂದು ಪಟ್ಟು ಜಾಸ್ತಿ ನೋವು ಹಿಂಸೆ ಉಂಟಾಗ್ತಾ ಇದೆ ಲೋಕದಲ್ಲಿ ಅದಕ್ಕೆ ಯೇಸು ಸ್ವಾಮಿ ಹೇಳಿದ್ದು ಮಗಳೇ ಬೇರೆಯವರೆಲ್ಲರಿಗಿಂತಲೂ ನಿಮಗೆ ಹೆಚ್ಚಿನ ಹಿಂಸೆಗಳಿದ್ದಾವೆ ನಿಮಗಿಂತ ಮುಂಚೆ ಇದ್ದ ಪ್ರವಾದಿಗಳನ್ನು ಸಹ ಹೀಗೆ ಅವರು ಹಿಂಸಿಸಿದರಲ್ಲವೇ ನಿಮ್ಮನ್ನು ಕೂಡ ನನ್ನ ಹೆಸರಿನಲ್ಲಿ ಹಿಂಸಿಸುತ್ತಾರೆ ಇಲ್ಲಸಲ್ಲದ ಕಾರ್ಯಗಳನ್ನು ಮಾಡುತ್ತಾರೆ ನಿಂದಿಸ್ತಾರೆ ವೇದಿಸ್ತಾರೆ ಆದರೂ ಧೈರ್ಯವಾಗಿರಿ ಇವತ್ತು ದೇವಜನವೇ ನಿಮ್ಮ ನನ್ನ ಜೀವಿತದಲ್ಲಿ ಆ ರೀತಿಯಾದಂಥ ವೇದನೆಗಳು ಸಂಕಟಗಳಿದ್ದರೆ ಸ್ವಾಮಿ ದನ್ನು ಮರೆ ಮಾಡಿ ಸುಖದ ಸುಪ್ಪತ್ತಿಗೆಯನ್ನು ಕೊಡುತ್ತೇನೆ ನನ್ನನ್ನು ಹಿಂಬಾಲಿಸುವವರಿಗೆ ಯಾವ ಕೇಡು ಬರೋದೇ ಇಲ್ಲ ಅಂತ ಹೇಳಿಲ್ಲ ಬಂದರು ದೇವರು ಬಿಡಿಸುತ್ತಾನೆ ಎಂದು ಹೇಳುತ್ತದೆ ಅದಕ್ಕೆ ಈ ವಾಕ್ಯದಲ್ಲಿ ಹೇಳ್ತಾ ಇರೋದು ಯಾರು ಯೇಸುವಿನಲ್ಲಿ ಸದ್ಭಕ್ತರಾಗಿ ಜೀವಿಸುವುದಕ್ಕೆ ಒಳ್ಳೆಯ ಭಕ್ತರಾಗಿ ಶಿಷ್ಯರಾಗಿ ದೇವರಿಗೆ ಮೆಚ್ಚುಗೆಯಾಗಿ ನಾವು ನಡೆಯಬೇಕು ಎಂದು ತೀರ್ಮಾನ ಮಾಡಿಕೊಳ್ಳುತ್ತೇವೋ ಅವರಿಗೆ ಹೆಚ್ಚಿನ ಹಿಂಸೆ ಒಳಗಾಗುತ್ತದೆ ಎಂದು ದೇವರ ವಾಕ್ಯ ಹೇಳುತ್ತಾ ಇದೆ ಅಪೋಸ್ತಲ ಕೃತ್ಯಗಳಲ್ಲಿ ನಾಲ್ಕನೇ ಅಧ್ಯಾಯ ಇಪ್ಪತ್ತೆರಡನೇ ವಾಕ್ಯವನ್ನು ನೋಡ್ರಿ ನಾವು ಬಹು ಸಂಕಟಗಳನ್ನು ತಾಳಿ ದೇವರ ರಾಜ್ಯದೊಳಗೆ ಸೇರಬೇಕೆಂಬುದಾಗಿ ಎಚ್ಚರಿಕೆಯ ಮಾತನ್ನು ಹೇಳಿ ಕ್ರಿಸ್ತ ನಂಬಿಕೆಯಲ್ಲಿ ಸ್ಥಿರವಾಗಿರ್ರಿ ಎಂದು ಅವರನ್ನು ಧೈರ್ಯಗೊಳಿಸಿದರು ಯಾಕೆಂದರೆ ಯೇಸುವನ್ನು ನಂಬಿದವರಿಗೆ ವಿರೋಧಗಳು ಹಿಂಸೆಗಳು ನೋವುಗಳು ಬರುವಾಗ ಅವರನ್ನು ಧೈರ್ಯಪಡಿಸಿದರು ಏನಂದರೆ ನಾವು ಬಹು ಸಂಕಟಗಳನ್ನು ತಾಳಿ ದೇವರ ರಾಜ್ಯದೊಳಗೆ ಸೇರಬೇಕು ಸುಲಭವಾಗಿ ಸೇರೋದಲ್ಲ ಎರಡು ಮಾರ್ಗಗಳನ್ನು ನಮಗೆ ಹೇಳುತ್ತಾ ಇರ್ತಾರೆ ಒಂದು ವಿಶಾಲವಾದ ಮಾರ್ಗ ಇನ್ನೊಂದು ಇಕ್ಕಟ್ಟಾದ ಮಾರ್ಗ ವಿಶಾಲವಾದ ಮಾರ್ಗದಲ್ಲಿ ಯಾವ ತೊಂದರೆಯೂ ಇಲ್ಲ ಆರಾಮಾಗಿ ಹೋಗ್ಬೋದು ಇಕ್ಕಟ್ಟಾದ ಮಾರ್ಗದಲ್ಲಿ ಹೋಗಬೇಕು ಆದರೆ ಕಷ್ಟ ಆಗ್ತದೆ ಇಕ್ಕಟ್ಟಾದ ಮಾರ್ಗ ಅದು ಬಹಳ ಬಿಕ್ಕಟ್ಟಾದ ಮಾರ್ಗ ವಿಶಾಲವಾದ ಮಾರ್ಗ ಅದು ಅನೇಕರು ಪ್ರಯಾಣಿಸುವ ಮಾರ್ಗ ಅನೇಕರು ಆ ವಿಶಾಲ ಮಾರ್ಗದಲ್ಲಿ ಪ್ರಯಾಣಿಸುವಾಗ ನಾವಾದರೂ ಇಕ್ಕಟ್ಟಾದ ಮಾರ್ಗದಲ್ಲಿ ಪ್ರಯಾಣಿಸ್ತೇವೆ ಯಾಕೆಂದರೆ ಇಕ್ಕಟ್ಟಾದ ಮಾರ್ಗ ಕೊನೆಗೆ ಪರಲೋಕಕ್ಕೆ ನಡೆಸ್ತದೆ ವಿಶಾಲವಾದ ಮಾರ್ಗ ಕೊನೆಗೆ ಅದು ನರಕಕ್ಕೆ ನಡೆಸ್ತದೆ ಅದಕ್ಕೆ ಇಲ್ಲಿ ಹೇಳುತ್ತಾ ಇರುವಂಥದ್ದು ದ ರಿಯಾಲಿಟಿ ಆಫ್ ಟ್ರಿಬ್ಯುಲೇಷನ್ಸ್ ಹಿಂಸೆಯ ಸತ್ಯಾರ್ಥತೆ ಏನಂದರೆ ಲೋಕದಲ್ಲಿ ನಮಗೆ ಸಂಕಟ ಉಂಟು ಅದು ಮೊದಲನೇ ವಿಷಯವನ್ನು ನಾವು ನೋಡುತ್ತಾ ಇರುವಂಥದ್ದು ಯಾಕೆಂದರೆ ಒಂದು ಉದಾಹರಣೆಯನ್ನು ನಮಗೆ ಹೇಳುತ್ತೇನೆ ಒಂದು ಹಡಗನ್ನು ತಯಾರು ಮಾಡ್ತಾರೆ ಒಂದು ಬೋಟ್ ಒಂದು ಶಿಪ್ಪನ್ನು ಒಂದು ಬೋಟನ್ನು ತಯಾರು ಮಾಡ್ತಾರೆ ಅದು ತಯಾರು ಮಾಡುವುದು ಯಾವುದಕ್ಕೋಸ್ಕರ ಗೊತ್ತಾ ಅದು ನದಿಯಲ್ಲಿ ಸಮುದ್ರದಲ್ಲಿ ಹೋಗಿ ಅಲೆಗಳನ್ನು ಬರುವ ಬಿರುಗಾಳಿಯನ್ನು ಎದುರಿಸುವುದಕ್ಕಾಗಿ ಅದನ್ನು ತಯಾರಿಸ್ತಾರೆ ತಯಾರು ಮಾಡಿ ಅವರನ್ನ ದಡದಲ್ಲೇ ಇಟ್ಟರೆ ಯಾವ ಪ್ರಯೋಜನ ಇಲ್ಲ ಅದನ್ನು ಎಲ್ಲಿ ಟೆಸ್ಟ್ ಮಾಡ್ತಾರೆ ಗೊತ್ತಾ ನೀರಿನಲ್ಲಿ ಅಲೆಗಳ ಮಧ್ಯೆ ನದಿ ಸಮುದ್ರಗಳ ಮಧ್ಯೆ ತಗೊಂಡೋಗಿ ಅದನ್ನು ಟೆಸ್ಟ್ ಮಾಡ್ತಾರೆ ಉಪಯೋಗಿಸ್ತಾರೆ ಅದರ ಶಕ್ತಿಯನ್ನು ಗಮನಿಸ್ತಾರೆ ಇವತ್ತು ದೇವರು ಮಕ್ಕಳಾಗಿರುವಂಥ ನಮ್ಮ ಶಕ್ತಿ ನಾವು ಕ್ರೈಸ್ತರು ಏಸುವನ್ನು ನಂಬಿದ್ದೇವೆ ಎಂದು ಹೇಳಿದ ಮಾತ್ರಕ್ಕೆ ನಮ್ಮನ್ನು ದಡದಲ್ಲಿಯೋ ಮನೆಯಲ್ಲಿಯೋ ಸುಖವಾಗಿಯೂ ಇಡೋದಿಲ್ಲ ನಾವು ಪರೀಕ್ಷೆಗಳಿಗೆ ಒಳಗಾಗ್ತೇವೆ ಇವತ್ತು ಸಹೋದರಿ ನಿಮ್ಮ ಕುಟುಂಬಗಳಲ್ಲಿ ನಿಮ್ಮ ಮಕ್ಕಳ ನಿಮಿತ್ತ ನಿಮ್ಮ ಮನೆಯ ನಿಮಿತ್ತ ಕೆಲಸದ ನಿಮಿತ್ತ ಆದಾಯದ ನಿಮಿತ್ತ ನಿಮಗೆ ಪರೀಕ್ಷೆಗಳು ಇಲ್ಲವಾ ಅದೇ ಇಲ್ಲವಾ ಖಂಡಿತ ಇದ್ದಾವೆ ಸಂಕಟಗಳುಂಟು ಎಂದು ಬೈಬಲ್ ಹೇಳುತ್ತಾ ಇದೆ ಆದರೆ ಅದರ ಮಧ್ಯದಲ್ಲಿ ಒಂದು ವಿಷಯ ಏನಂದರೆ ನಮಗೆ ಕ್ರಿಸ್ತನನ್ನು ಕ್ರಿಸ್ತನಿಂದ ನಮಗೆ ದೊರಕುವ ಶಾಂತಿಯನ್ನು ದೇವರು ಕೊಡ್ತಾರೆ ದ ಗಿಫ್ಟ್ ಆಫ್ ಪೀಸ್ ಇನ್ ಕ್ರೈಸ್ಟ್ ಕ್ರಿಸ್ತನಲ್ಲಿ ನಮಗೆ ಶಾಂತಿಯ ಏನು ಬಹುಮಾನ ಶಾಂತಿಯ ಒಂದು ಆಶೀರ್ವಾದವನ್ನು ದೇವರು ಕೊಟ್ಟಿದ್ದಾನೆ ಅದೇ ವಾಕ್ಯದಲ್ಲಿ ಹೇಳುವುದೇನೆಂದರೆ ನನ್ನಲ್ಲಿದ್ದುಕೊಂಡು ಮನಃಶಾಂತಿಯನ್ನು ಹೊಂದಬೇಕು ಅಲ್ಲಿ ಹೇಳುತ್ತದೆ ಕ್ರಿಸ್ತನಲ್ಲಿ ಇನ್ ಕ್ರೈಸ್ಟ್ ದ ಗಿಫ್ಟ್ ಆಫ್ ಪೀಸ್ ಇನ್ ಕ್ರೈಸ್ಟ್ ಕ್ರಿಸ್ತನಲ್ಲಿ ನಿಮಗೇನಾಗಿದೆ ಗೊತ್ತಾ ಮನಃಶಾಂತಿ ಹಾಲಲೂಯ ನನ್ನ ಪ್ರೀತಿಯ ಜನವೇ ಈ ಲೋಕದಲ್ಲಿ ನಾವು ನೋಡ್ತಾ ಇದ್ದೀವಿ ಪೀಸ್ ಇನ್ ಎ ಟ್ರಬಲ್ಡ್ ವರ್ಲ್ಡ್ ಈ ಹಿಂಸೆಯ ಲೋಕದಲ್ಲಿ ಸಮಾಧಾನ ಇಲ್ಲ ಮನಃಶಾಂತಿಯನ್ನು ದೇವರು ನಮಗೆ ಹೇಳುತ್ತಾ ಇದ್ದಾರೆ ಹಾಲಲೂಯ ಶಾಂತಿ ಇಲ್ಲದ ಈ ಲೋಕದಲ್ಲಿ ಮನಃಶಾಂತಿಯನ್ನು ಕೊಡುವ ದೇವರು ಆತನಾಗಿದ್ದಾನೆ ನಿಮ್ಮ ಜೀವಿತದಲ್ಲಿ ಕುಟುಂಬದಲ್ಲಿ ಇವತ್ತು ಶಾಂತಿ ಇಲ್ವ ಮನಃಶಾಂತಿ ಇಲ್ಲವಾ ದೇವರು ಹೇಳ್ತಾರೆ ನನ್ನಲ್ಲಿರುವ ಮನಃಶಾಂತಿಯನ್ನು ನಿಮಗೆ ಕೊಡುತ್ತೇನೆ ಆಮೇನ್ ಇವತ್ತು ನಂಬಿ ಹೇಳಿರಿ ಸಪ್ಪ ಈ ಲೋಕದ ಸುತ್ತಲೂ ಅಲೆಗಳು ಸುತ್ತಲೂ ಪ್ರಯಾಸಗಳು ಸುತ್ತಲೂ ವಿರೋಧಗಳು ದಾನಿಯಲನ್ನು ಸುತ್ತಲೂ ಸಿಂಹಗಳು ಘರ್ಜಿಸುವಂತೆ ಶತ್ರುಗಳು ಘರ್ಜಿಸ್ತಾ ಇದ್ದಾರೆ ನಮ್ಮನ್ನು ಕುಗ್ಗಿಸಲಿಕ್ಕೆ ನೋಡ್ತಾ ಇದ್ದಾರೆ ಪ್ರಯಾಸವನ್ನು ಎದುರು ಮಾಡ್ತಾ ಇದ್ದಾರೆ ಇಂಥದರ ಮಧ್ಯದಲ್ಲಿ ಶಾಂತವಾಗಿರಲಿಕ್ಕೆ ನಿಮ್ಮ ಶಾಂತಿಯನ್ನು ಕೊಡ್ರಿ ಯೇಸುವಿನ ಶಿಷ್ಯರ ಹೃದಯ ಕಳವಳಕ್ಕೆ ಒಳಗಾಗಿತ್ತು ಅವರು ಭಯಪಟ್ಟು ಹೋಗಿದ್ದರು ಭವಿಷ್ಯ ಏನಪ್ಪಾ ಇನ್ನು ನಮ್ಮ ಜೀವಿತ ಏನಪ್ಪ ಯಾಕೆ ಹಿಂಗಾಗೋಯ್ತಪ್ಪ ಅಂತ ಅಂದುಕೊಳ್ಳುತ್ತಿರುವಾಗ ಯೇಸುಸ್ವಾಮಿ ಅವರಿಗೆ ಹೇಳ್ತಾ ಇದ್ದಾರೆ ನನ್ನ ಮನಃಶಾಂತಿಯನ್ನು ನಿಮಗೆ ಬಿಟ್ಟು ಹೋಗ್ತೇನೆ ಪಡಬೇಡ್ರಿ ಲೋಕವೇ ನಿಮ್ಮನ್ನು ಎದುರಾಕ್ಕೊಂಡು ವಿರೋಧ ಮಾಡಿದರು ನಿಮ್ಮ ಜೊತೆ ನಾನಿದ್ದೀನಿ ಅನ್ನೋದನ್ನು ಮರೆಯಬೇಡ್ರಿ ಅಂತ ದೇವರು ಹೇಳ್ತಾ ಇದ್ದಾರೆ ಅಲ್ಲಲೂಯ ವಾಕ್ಯವನ್ನು ಕೇಳುತ್ತಿರುವ ನನ್ನ ಪ್ರೀತಿಯ ದೇವಶನವೇ ಸುತ್ತಲೂ ಹಲೆಗಳ ಸುತ್ತಲೂ ಪ್ರವಾಹಗಳ ಸುತ್ತಲೂ ಸಮಸ್ಯೆಗಳ ಸುತ್ತಲೂ ಶತ್ರುಗಳ ನಿಮಗೆ ದೇವರು ಹೇಳ್ತಾ ಇದ್ದೇನೆ ನನ್ನ ಮನಃಶಾಂತಿಯನ್ನು ನಿಮಗೆ ಕೊಡುತ್ತೇನೆ ಯೇಸುಸ್ವಾಮಿ ಆ ಹಡಗು ಅಲ್ಲ ಕಲ್ಲೋಲವಾಗಿರುವಾಗ ಹಡಗಲ್ಲಿ ಮಳೆಗು ನಿದ್ರಿಸ್ತಾ ಇದ್ರು ಅದೇ ಮನಃಶಾಂತಿ ಅನ್ನುವಂಥದ್ದು ಯಾಕೆಂದರೆ ನೀವು ನೋಡ್ತಾ ಇರ್ತೀರ ನಾನು ಉದಾಹರಣೆಯನ್ನು ಒಂದು ಹೇಳಿದ್ದೇನೆ ಏನಂದರೆ ನೀವು ದಡದಲ್ಲಿ ಮರವನ್ನು ನೋಡುತ್ತೀರ ನೀರಿನ ಒಂದು ಪ್ರವಾಹದ ದಡದಲ್ಲಿ ಆ ಮರ ಇರುತ್ತದೆ ಕೆಳಗಡೆ ನೀರಿರುತ್ತದೆ ಆದರೆ ಏನು ಕೊಲ್ತೀವಿ ಅಯ್ಯೋ ಅಲ್ಲೇನಾದರೂ ತಪ್ಪಿ ಬಿದ್ದರೆ ಪಕ್ಷಿ ಏನಾದರೂ ಅದು ನೇರವಾಗಿ ನೀರಲ್ಲೇ ಬೀಳುತ್ತದೆ ರಾತ್ರಿ ಮಲಗಿರುವಾಗಲೂ ಎದ್ದೇಳುವಾಗಲೂ ಅಂತ ಅಂದುಕೊಂಡಿರಬಹುದು ಆದರೆ ನನ್ನ ಪ್ರಿಯ ದೇವಜನವೇ ನಾವು ನೋಡುತ್ತೇವೆ ಅದು ಆ ಕೊಂಬೆಯನ್ನೆಲ್ಲ ನಂಬಿರೋದು ಅದರ ರೆ ರೆಕ್ಕೆಗಳನ್ನು ನಂಬಿರ್ತದೆ ಕೊಂಬೆ ಅಲ್ಲ ಈ ಕೊಂಬೆ ಉಳಿತದೋ ಬೀಳ್ತದೋ ಹಾರ್ತದೋ ಅಂತಲ್ಲ ಅದರ ರೆಕ್ಕೆಯ ಮೇಲೆ ಆಶ್ರಿತವಾಗಿರ್ತದೆ ಇವತ್ತು ನಿಮ್ಮ ಜೀವನ ನಿಮ್ಮ ಬಲದ ಮೇಲಲ್ಲ ಬದಲಾಗಿ ದೇವರ ಮೇಲೆ ದೇವರು ನಿಮಗೆ ಕೊಟ್ಟಂಥ ಕೃಪೆಯ ಮೇಲೆ ಆ ಬಲದ ಮೇಲೆ ಆಶೀರ್ವಾದದ ಮೇಲೆ ನಾವು ನಂಬಿಕೆ ಇಡುವಂಥವರು ಆಗಿರಬೇಕಾ ಅಲ್ಲಲೂಯ ಕರ್ತನಿಗೆ ಸ್ತೋತ್ರವುಂಟಾಗಲಿ ನನ್ನ ಪ್ರಿಯ ದೇವಜನವೇ ನೀವು ಎಂಥ ಪ್ರವಾಹದ ಮಧ್ಯದಲ್ಲಿಯೂ ದೇವರಿದ್ದಾನೆ ಎಂಬುದನ್ನು ನಾವು ನಂಬಬೇಕು ಇಲ್ಲಿ ನೋಡುತ್ತೇವೆ ಪಿಲಿಪಿಯವರಿಗೆ ಬರೆದ ಪತ್ರಿಕೆ ನಾಲ್ಕನೆಯ ಅಧ್ಯಾಯ ಏಳನೇ ವಚನದಲ್ಲಿ ಆಗ ಎಲ್ಲ ಗ್ರಹಿಕೆಯನ್ನು ಮೀರುವ ದೇವಶಾಂತಿಯು ನಿಮ್ಮ ಹೃದಯಗಳನ್ನು ಯೋಚನೆಗಳನ್ನು ಕ್ರಿಸ್ತ ಏಸುವಿನಲ್ಲಿ ಕಾಯುವುದು ಆಮೇನ್ ಏನಂತೆ ದೇವಶಾಂತಿ ಎಲ್ಲ ಗ್ರಹಿಕೆಯನ್ನು ಮೀರುವ ನೀವು ಯೋಚಿಸುವುದಕ್ಕಿಂತಲೂ ಅಧಿಕವಾದಂಥ ದೇವಶಾಂತಿ ಇಲ್ಲವೇ ಮನಃಶಾಂತಿಯನ್ನು ದೇವರು ನಿಮಗೆ ಅನುಗ್ರಹಿಸಿ ಕೊಡಲಿಕ್ಕೆ ಹೋಗ್ತಾಯಿದ್ದಾರೆ ಅಲ್ಲಲುಯ್ಯ ವಾಕ್ಯವನ್ನು ಕೇಳುತ್ತಿರುವ ನನ್ನ ಪ್ರೀತಿಯ ದೇವ ಚೆನ್ನಾಯ್ ನಿಮ್ಮ ಜೀವಿತದಲ್ಲಿ ದೇವಶಾಂತಿ ಬೇಕು ಮನಃಶಾಂತಿ ಬೇಕು ಅಶಾಂತಿಯ ಲೋಕದಲ್ಲಿ ಮನಃಶಾಂತಿ ಬೇಕಾ ನಿಮ್ಮ ಕುಟುಂಬದಲ್ಲಿ ಜಗಳಗಳು ಕೊರತೆಗಳು ಮನಸ್ತಾಪಗಳು ಆರ್ಥಿಕ ಸಂದಿಗ್ಧತೆ ಆತ್ಮಿಕ ಉನ್ನತಿ ಇಲ್ಲ ರಕ್ಷಣೆಗೆ ಬರ್ತಾ ಇಲ್ಲ ಆರೋಗ್ಯದ ಸಮಸ್ಯೆಗಳು ಇವೆಲ್ಲ ನಿಮ್ಮನ್ನು ಕಾಡ್ತಾ ಇದೆಯಾ ಇವತ್ತು ದೇವರು ಹೇಳುವ ಮಾತನ್ನು ನಂಬಿರಿ ಏನಂದರೆ ನಾನು ಕೊಡುವ ಶಾಂತಿಯನ್ನು ಹೊಂದಿಕೊಳ್ಳಿರಿ ನಿಮಗೆ ಮನಃಶಾಂತಿಯನ್ನು ನಾನು ಕೊಡ್ತೇನೆ ಅಂತ ಯೇಸಪ್ಪ ವಾಗ್ದಾನ ಮಾಡ್ತಾ ಇದ್ದಾರೆ ಆತನು ಕೊಡುವಂಥ ದೇವರಾಗಿದ್ದಾರೆ ಯಶಾಯನ ಪ್ರವಾದನೆ ಗ್ರಂಥದಲ್ಲಿ ಇಪ್ಪತ್ತ ಆರು ಮೂರರಲ್ಲಿ ಸ್ಥಿರಚಿತ್ತನನ್ನು ಶಾಂತಿಯಲ್ಲಿ ನೆಲೆಗೊಳಿಸಿ ಕಾಯುವಿ ಅವನಿಗೆ ನಿನ್ನಲ್ಲಿ ಭರವಸೆವಿದೆ ಏನು ಮಾಡ್ತಾನಂತೆ ಶಾಂತಿಯಲ್ಲಿ ನಿನ್ನನ್ನು ನೆಲೆಗೊಳಿಸ್ತಾನಂತೆ ಕಾಯುತ್ತಾರಂತೆ ಆಮೇನ್ ದೇವರ ವಾಕ್ಯ ಎಷ್ಟೊಂದು ಧೈರ್ಯಪಡಿಸ್ತದಲ್ವ ಪ್ರತಿನಿತ್ಯ ನಮ್ಮನ್ನು ಬಲಪಡಿಸ್ತದೆ ಧೈರ್ಯಪಡಿಸ್ತದೆ ನಾನಿದ್ದೀನಿ ನಾನು ಸಹಾಯ ಮಾಡುತ್ತೀನಿ ಎಂದು ದೇವರು ಹೇಳುತ್ತಾರೆ ವಾಕ್ಯವನ್ನು ಕೇಳುತ್ತಿರುವ ದೇವಜನವೇ ಸುತ್ತಲೂ ಕೆಲವು ಸಾರಿ ನೀವು ನೋಡುತ್ತಾ ಇದ್ದೀವಿ ಪ್ರವಾಹ ಅಲೆಗಳು ಏನೆಲ್ಲ ಇರಬಹುದು ಆದರೆ ನಿಮಗೆ ಗೊತ್ತಿರ್ತದೆ ಆ ದಡದಲ್ಲಿ ನೀರಿನ ದಡದಲ್ಲಿ ಒಂದು ಪಕ್ಷಿ ಗೂಡು ಕಟ್ಟಿದೆಯಂದರೆ ಅದು ಯಾವ ಶಬ್ದಕ್ಕೂ ಯಾವುದಕ್ಕೂ ಅದು ಚಿಂತೆ ಮಾಡೋದಿಲ್ಲ ನಿಶ್ಚಿಂತವಾಗಿರ್ತದೆ ಹಾಗೆಯೇ ನಾವಿರುವಂಥ ಲೋಕದಲ್ಲಿ ಗಲಾಟೆಗಳು ಜಗಳಗಳು ಮನಸ್ತಾಪಗಳು ಅಸೂಯೆಗಳು ಗುಣಗುಟ್ಟುವಿಕೆಗಳು ಇವೆಲ್ಲವೂ ಅಧಿಕಧಿಕವಾಗಿ ಇರುತ್ತವೆ ಅಂತಹ ಸ್ಥಳದಲ್ಲಿ ದೇವರು ಹೇಳ್ತಾನೆ ನೀನು ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳೋಕೆ ಹೋಗ್ಬೇಡ ನಾನು ನಿನಗೆ ಮನಃಶಾಂತಿಯನ್ನು ಕೊಡುತ್ತೇನೆ ಎಂದು ದೇವರ ವಾಕ್ಯ ಹೇಳ್ತಾ ಇದ್ದೆ ಒಂದು ನಾವು ನೋಡಿದ್ದೇವೆ ಲೋಕದಲ್ಲಿ ಸಂಕಟಗಳುಂಟು ನಿಜ ಆದರೆ ಅದಕ್ಕೆ ಮನಃಶಾಂತಿಯನ್ನು ಕೊಡಲಿಕ್ಕೆ ಕ್ರಿಸ್ತನಿದ್ದಾನೆ ಮೂರನೇದಾಗಿ ಕ್ರಿಸ್ತೇಸುವಿನಲ್ಲಿ ನಮಗೆ ಜಯ ಉಂಟು ದ ವಿಕ್ಟರಿ ಆಫ್ ಕ್ರೈಸ್ಟ್ ಓವರ್ ದ ವರ್ಲ್ಡ್ ಲೋಕದಲ್ಲಿರುವಂಥವನು ನಿಮ್ಮಲ್ಲಿರುವಂಥವನಿಗಿಂತ ಕಡಿಮೆ ಉಳ್ಳವನೇ ಕೆಲವೇ ಅದನ್ನು ಬೈಬಲ್ ಹೇಳ್ತದೆ ನಿಮ್ಮಲ್ಲಿರುವ ಆತನು ಲೋಕದಲ್ಲಿರುವ ಆತನಿಗಿಂತ ಹೆಚ್ಚಿನವನು ಅದರರ್ಥ ನಮಗೆ ಸಂಕಟಗಳು ಬರುತ್ತವೆ ಶೋಧನೆಗಳು ಬರುತ್ತವೆ ಸಹೋದರಿ ಸಹೋದರ ಆದರೆ ಯೇಸು ಸ್ವಾಮಿ ಹೇಳ್ತಾರೆ ನಾನು ನಿಮಗೆ ಮನಃಶಾಂತಿಯನ್ನು ಕೊಡುತ್ತೇನೆ ಆ ಸಂಕಟಗಳುಂಟು ಆದರೆ ಅದನ್ನು ಜಯಿಸುವುದಕ್ಕೆ ವಾಕ್ಯ ಹೇಳ್ತದೆ ಲೋಕದಲ್ಲಿ ನಿಮಗೆ ಸಂಕಟ ಉಂಟು ಧೈರ್ಯವಾಗಿರಿ ಯಾಕೆ ನಾನು ಲೋಕವನ್ನು ಜಯಿಸಿದ್ದೇನೆ ದ ವಿಕ್ಟರಿ ಇನ್ ದ ನೇಮ್ ಆಫ್ ಜೀಸಸ್ ವಿಕ್ಟರಿ ಇನ್ ದ ಬ್ಲಡ್ ಆಫ್ ಜೀಸಸ್ ಏಸುವಿನ ರಕ್ತದಲ್ಲಿ ಜಯ ಏಸುವಿನ ನಾಮದಲ್ಲಿ ಜಯ ಏಸುವಿನ ಮುಖಾಂತರವಾಗಿ ಜಯ ನಿಮಗೂ ನನಗೂ ದೇವರು ಕೊಡುವಂಥವನಾಗಿದ್ದಾನೆ ನಿಮಗೆ ವಿಕ್ ಜಯ ಬೇಕಾ ನಿಮಗೆ ಬಲ ಬೇಕಾ ನಿಮಗೆ ಏಸುವಿನ ರಕ್ತದಲ್ಲಿ ಬಿಡುಗಡೆ ಬೇಕಾ ಆ ಮೇನ್ ದೇವರು ಖಂಡಿತ ಕಾರ್ಯವನ್ನು ಮಾಡುತ್ತಾರೆಂದು ದೇವರು ಆಕೆ ಹೇಳುತ್ತಾ ಇದೆ ಮೊದಲ ಯುಹಾನ ಪತ್ರಿಕೆಯಲ್ಲಿ ಐದು ನಾಲ್ಕು ಐದರಲ್ಲಿ ಯಾಕೆಂದರೆ ದೇವರಿಂದ ಹುಟ್ಟಿರುವಂಥದ್ದೆಲ್ಲವೂ ಲೋಕವನ್ನು ಜಯಿಸುತ್ತದೆ ಲೋಕವನ್ನು ಜಯಿಸುವಂಥದ್ದು ನಿಮ್ಮ ನಂಬಿಕೆಯೇ ಏಸು ದೇವರ ಮಗನೆಂದು ನಂಬಿದರೆ ಅಲ್ಲದೆ ಲೋಕವನ್ನು ಜಯಿಸುವವರು ಇನ್ನಾರಿದ್ದಾರೆ ನಾವು ಏಸು ಸ್ವಾಮಿ ದೇವರ ಮಗನೆಂದು ನಂಬಿದರೆ ನಾವೇನು ಮಾಡ್ತೀವಿ ಲೋಕವನ್ನು ಜಯಿಸ್ತೀವಂತೆ ಅದಲ್ಲದೆ ಇನ್ಯಾರು ಜಯಿಸ್ತಾರೆ ಅಂತ ದೇವ್ರ ವಾಕ್ಯ ಕೇಳ್ತಾ ಇದೆ ಎಂಥ ಒಳ್ಳೆಯ ವಾಕ್ಯ ಅಲ್ಲ ಯಾಕೆಂದರೆ ದೇವರಿಂದ ಹುಟ್ಟಿರುವಂಥದ್ದೆಲ್ಲವೂ ಲೋಕವನ್ನು ಜಯಿಸುತ್ತದೆ ಇವತ್ತು ನೀವು ಲೋಕದಿಂದ ಹುಟ್ಟಿದವರಲ್ಲ ದೇವರಿಂದ ಹುಟ್ಟಿದವರು ಲೌಕಿಕವಾಗಿ ನಾವು ಹುಟ್ಟಿದ್ದೀವಿ ಆದರೆ ದೇವರು ನಮ್ಮನ್ನು ಆರಿಸಿಕೊಂಡು ತನ್ನ ಮಕ್ಕಳನ್ನಾಗಿ ಮಾಡಿದ್ದಾರೆ ಹಾಗಾದರೆ ನಾವು ಜಯವೀರರು ಜಯವನ್ನು ಹೊಂದಲಿಕ್ಕೆ ದೇವರು ನಮ್ಮನ್ನು ಆರಿಸಿಕೊಂಡಿದ್ದಾರೆ ಕರ್ತನಿಗೆ ಉಂಟಾಗಲಿ ಈ ವಾಕ್ಯವನ್ನು ಆಲಿಸುತ್ತಿರುವ ನನ್ನ ಪ್ರಿಯ ದೇವಜನವೇ ಅಶಾಂತಿಯ ಲೋಕದಲ್ಲಿ ಮನಃಶಾಂತಿಯನ್ನು ನೀವು ಹೊಂದಬೇಕೆಂದಿದ್ದೀರಾ ಏಸುವಿನ ಬಳಿಗೆ ಬಂದಿರಿ ಏಸು ಸ್ವಾಮಿ ಹೇಳುತ್ತಾರೆ ಮತ್ತೆ ಹನ್ನೊಂದು ಇಪ್ಪತ್ತೆಂಟರಲ್ಲಿ ಎಲೆ ಕಷ್ಟಪಡುವವರೇ ಹೊರೆ ಹೊತ್ತವರೇ ನೀವೆಲ್ಲರೂ ನನ್ನ ಬಳಿಗೆ ಬಂದಿರಿ ನಾನು ನಿಮಗೆ ವಿಶ್ರಾಂತಿಯನ್ನು ಕೊಡುತ್ತೇನೆ ಹಾಲ ಲೋಯ ಏನನ್ನು ಕೊಡ್ತಾರೆ ವಿಶ್ರಾಂತಿ ರೆಸ್ಟ್ ಮೇನ್ ರೆಸ್ಟ್ ವಿಶ್ರಾಂತಿ ಬೇಕಾ ನಿಮಗೆ ದೇವರು ಕೊಡುವ ವಿಶ್ರಾಂತಿ ಬೇಕಾ ಆ ಮೇನ್ ಲೋಕದಲ್ಲಿ ರೆಸ್ಟ್ ರೂಮ್ಸ್ ಇರ್ತದೆ ಗೆಸ್ಟ್ ರೂಮ್ಸ್ ಇರ್ತದೆ ವಿ ವಿಲಾಸವಾದಂಥ ಸ್ಥಳಗಳಿರ್ತವೆ ಆದರೆ ದೇವರಲ್ಲಿ ನಮಗೆ ಸಿಗುವಂತಹ ವಿಶ್ರಾಂತಿ ಎಲ್ಲೇ ಇರುವುದಿಲ್ಲ ಕೊಠಡಿಗಳಲ್ಲಿ ಸಿಗೋದಿಲ್ಲ ಸಿನಿಮಾ ಥಿಯೇಟರ್ಗಳಲ್ಲಿ ಸಿಗೋದಿಲ್ಲ ತಿನ್ನೋದರಿಂದ ಮಜಾ ಮಾಡೋದರಿಂದ ಕುಡಿಯೋದರಿಂದ ಯಾವ ಕೆಟ್ಟ ಕೆಲಸ ಮಾಡಿ ಅನೈತಿಕ ಸಂಬಂಧ ಇಟ್ಟುಕೊಳ್ಳುವುದರಿಂದ ತೃಪ್ತಿಯಾಗದೇ ಇರುವಂಥದ್ದು ಆ ವಿಶ್ರಾಂತಿ ಆ ಸಮಾಧಾನ ಸಂತೃಪ್ತಿ ದೇವರ ಮೂಲಕ ನಮಗೆ ಬರ್ತದೆ ಈ ವಾಕ್ಯವನ್ನು ನಂಬಿ ಪ್ರಾರ್ಥಿಸುವವರೇ ನಿಮ್ಮ ಜೀವಿತದಲ್ಲಿ ಅದ್ಭುತವೂ ನಡೆಯಲಿ ರೋಮಪುರದವರಿಗೆ ಬರೆದ ಪತ್ರಿಕೆ ಎಂಟು ಮೂವತ್ತೇಳರಲ್ಲಿ ನಮ್ಮನ್ನು ಪ್ರೀತಿಸಿದಾತನ ಮೂಲಕವಾಗಿ ನಾವೇನು ಅಂದರೆ ಪ್ರೀತಿಸಿದಾತನ ಮೂಲಕವಾಗಿ ನಾವು ಎಲ್ಲ ವಿಷಯಗಳಲ್ಲಿ ಪೂರ್ಣ ಜಯಶಾಲಿಗಳಾಗುತ್ತೇವೆ ಅದಕ್ಕೆ ಇಲ್ಲಿ ಹೇಳ್ತದೆ ವಿಕ್ಟರಿ ಇನ್ ದ ನೇಮ್ ಆಫ್ ಜೀಸಸ್ ವಿಕ್ಟರಿ ಇನ್ ಬ್ಲಡ್ ಆಫ್ ಜೀಸಸ್ ವಿಕ್ಟರಿ ಆನ್ ದ ಕ್ರಾಸ್ ಶಿಲುಬೆ ಅಂದ ತಕ್ಷಣ ಮೊದಲು ಶಿಲುಬೆ ಅವಮಾನಕ್ಕೆ ಸಂಕೇತವಾಗಿತ್ತು ಆದರೆ ನಮಗೆ ನಮಗಾದರೂ ಶಿಲುಬೆ ಒಂದು ಶಕ್ತಿಯಾಗಿದೆ ಶಿಲುಬೆ ಒಂದು ಶಕ್ತಿಯಾಗಿದೆ ನಾವು ಅದನ್ನು ಆರಾಧನೆ ಮಾಡಲ್ಲ ಆದರೆ ಅದನ್ನು ನಾವೇನು ಮಾಡ್ತೀವಿ ಅದನ್ನು ನೆನಪಿಸ್ಕೊಳ್ತೇವೆ ಅದು ನಮಗೆ ಜಯದ ಸಂಕೇತ ಬಿಡುಗಡೆಯ ಸಂಕೇತ ದೇವರೊಟ್ಟಿಗೆ ನಮ್ಮನ್ನು ಬೆಸೆಯುವ ಸಂಕೇತ ಅದಕ್ಕಾಗಿ ದೇವರಿಗೆ ಸ್ತೋತ್ರ ಈ ವಾಕ್ಯವನ್ನು ಕೇಳುತ್ತಿರುವ ನನ್ನ ಪ್ರೀತಿಯ ದೇವಚನವೇ ನಾವು ಸಂತೋಷವಾಗಿರೋಣ ಯಾಕೆಂದರೆ ದೇವರು ಹೇಳ್ತಾನೆ ಲೋಕವನ್ನು ಜಯಿಸಿದ್ದೇನೆ ಸಂಕಟ ಇದ್ದರೂ ಕೂಡ ಅದರ ಮಧ್ಯದಲ್ಲಿ ಮನಃಶಾಂತಿಯನ್ನು ನಿಮಗೆ ಕೊಡುತ್ತೇನೆ ದೇವಾದಿದೇವನು ತಾನೇ ನಿಮಗೂ ನಿಮ್ಮ ಕುಟುಂಬಕ್ಕೂ ಆ ಶಾಂತಿಯನ್ನು ಕೊಡಲಿ ನಿಮಗೆ ಜಯವನ್ನು ಕೊಡಲಿ ನಿಮಗೆ ಆ ಸಂಕಟಗಳಲ್ಲಿ ಸಹಾಯ ಮಾಡಲಿ ಎಂದು ನಾನು ಪ್ರಾರ್ಥನೆ ಮಾಡುತ್ತೇನೆ ಪ್ರಾರ್ಥಿಸೋಣ ಪರಮ ಪ್ರೀತಿಯುಳ್ಳ ಪವಿತ್ರನಾದ ದೇವರೇ ಮತ್ತೊಂದು ದಿನವನ್ನು ನಮ್ಮ ನಮ್ಮ ಕುಟುಂಬಗಳಲ್ಲಿ ಅನುಗ್ರಹಿಸಿಕೊಟ್ಟು ಬರಬೇಕಾದ ಕೇಡುಗಳಿಂದ ನಮ್ಮನ್ನು ತಪ್ಪಿಸಿ ದುಷ್ಟನ ಕೈಯಿಂದ ನಮ್ಮನ್ನು ತಪ್ಪಿಸಿ ನಿನ್ನ ಪ್ರಿಯ ಮಕ್ಕಳಾಗಿ ನಮ್ಮನ್ನು ಮಾಡಿಕೊಂಡಿದ್ದಕ್ಕಾಗಿ ಸ್ತೋತ್ರ ದಿನೇ ದಿನೇ ನಮ್ಮ ಸ್ವಭಾವದಲ್ಲಿ ನಮ್ಮ ಶರೀರದಲ್ಲಿ ಮನಸ್ಸಿನಲ್ಲಿ ಕುಟುಂಬದಲ್ಲಿ ವ್ಯತ್ಯಾಸಗಳು ಬರುವಂತೆ ಮಾಡುತ್ತಿರುವುದಕ್ಕಾಗಿ ನಿಮಗೆ ಕೋಟಿ ಅನುಕೋಟಿ ವಂದನೆಗಳಪ್ಪ ನಿಮ್ಮನ್ನು ನಂಬಿದ ಮಕ್ಕಳ ಜೀವಿತದಲ್ಲಿ ಇವತ್ತು ಲೋಕದಲ್ಲಿ ನಿಮಗೆ ಸಂಕಟಗಳುಂಟು ಹೌದಪ್ಪ ಅದು ರಿಯಾಲಿಟಿ ನಮಗೆ ಖಂಡಿತ ಸಂಕಟಗಳು ಬರುತ್ತವೆ ಆದರೆ ಜಯ ಕೊಡುವಾತನು ನೀನಿದ್ದೀಯಪ್ಪ ನಿನಗೆ ಸ್ತೋತ್ರ ನೀನು ನಮಗೆ ಮನಃಶಾಂತಿಯನ್ನು ಕೊಡಲಿಕ್ಕೆ ಶಕ್ತನಾದ ದೇವರು ನಿನಗೆ ಸ್ತೋತ್ರ ಈ ಪ್ರೀತಿಯ ದೇವು ಮಕ್ಕಳು ಕೈ ಹಾಕಿರುವ ಕಸುಬುಗಳು ಕೆಲಸಗಳು ವ್ಯವಸಾಯಗಳು ಪ್ರಯಾಣಗಳು ಆಶೀರ್ವದಿಸಲ್ಪಡಲಿ ತಡೆಯಾಗಿರುವ ಕಾರ್ಯಗಳು ನೆರವೇರಲಿ ವಿದ್ಯಾಭ್ಯಾಸದ ಕಾರ್ಯಗಳು ಅನುಗ್ರಹಿಸಲ್ಪಡಲಿ ಮದುವೆ ಕಾರ್ಯ ಜಾಬು ಗರ್ಭಫಲವು ಎಲ್ಲವೂ ಅವರಿಗೆ ಲಭಿಸಲಿ ನಿನ್ನನ್ನು ನಂಬಿರುವುದರಿಂದ ಅವರು ಆಶಾಭಂಗ ಪಡಬಾರದು ಅವರ ಆಶೆಯು ಭಂಗವಾಗಬಾರದು ಬದಲಾಗಿ ಅವರ ಆಶೆಯು ನೆರವೇರಬೇಕು ಯೇಸುವಿನ ನಾಮದಲ್ಲಿ ಇವತ್ತು ಈ ನಮ್ಮ ಮೊರೆಯನ್ನು ಆಲಿಸಿ ಬಂದು ಪ್ರಾರ್ಥಿಸುತ್ತಿರುವ ಒಬ್ಬೊಬ್ಬರನ್ನು ಖನಿಕರಿಸು ಸ್ವಾಮಿ ವಾಕ್ಯಗಳನ್ನು ಇದುವರೆಗೂ ಕೇಳಿ ವಾಕ್ಯಗಳಂತೆ ನಡೆಯಬೇಕೆಂದು ತೀರ್ಮಾನವನ್ನು ಮಾಡಿ ನಿನ್ನ ಚಿತ್ತಕ್ಕೆ ತಮ್ಮನ್ನು ಒಪ್ಪಿಸಿಕೊಟ್ಟು ಅವರು ಜೀವಿಸುತ್ತಿರುವಾಗ ಯೇಸುವೇ ನಿನಗೆ ವಂದನೆ ಎಸಪ್ಪ ನಿನ್ನ ಪ್ರೀತಿಯ ಕರುಣೆಯ ಕರಕ್ಕೆ ಒಬ್ಬೊಬ್ಬರನ್ನು ಹೆಸರೆಸರಾಗಿ ಕೊಡುತ್ತಾ ಇದ್ದೇವೆ ನೀವು ತಾನೇ ವಾಕ್ಯದಲ್ಲಿ ಹೇಳಿದ ಹಾಗೆ ಅಶಾಂತಿಯ ಲೋಕದಲ್ಲಿ ಮನಃಶಾಂತಿಯನ್ನು ಅವರಿಗೆ ಅನುಗ್ರಹಿಸಿ ಕೊಡ್ರಿ ಈ ಲೋಕದಲ್ಲಿ ಸಂಕಟಗಳಿದ್ದರೂ ಜಯವನ್ನು ಕೊಡಿರಿ ನೀನವರ ಸಂಗಡ ಇರುವುದರಿಂದ ಹೆದರಬೇಡ್ರಿ ಧೈರ್ಯವಾಗಿರೀರಿ ಎಂದು ಹೇಳಿದ್ದಕ್ಕಾಗಿ ನಿಮಗೆ ವಂದನೆಗಳು ಏಸಪ್ಪ ಈ ದಿನವೆಲ್ಲ ಇವರ ಇವರ ಕುಟುಂಬದ ಮಧ್ಯದಲ್ಲಿದ್ದು ಇವರು ಕೇಳಿದ ವಾಕ್ಯಗಳ ಶಕ್ತಿಯ ಪ್ರಕಾರವಾಗಿ ವಿಕ್ಟರಿ ಅಂದರೆ ಜಯವು ಏಸುವಿನ ನಾಮದಲ್ಲಿ ಜಯ ಏಸುವಿನ ರಕ್ತದಲ್ಲಿ ಬಿಡುಗಡೆ ಎಂದು ಹೇಳಿ ನಂಬಿರುವಂಥ ಇವರಿಗೆ ಸಹಾಯ ಉಂಟಾಗಲಿ ಅಪ್ಪ ನಿನ್ನ ಪರಲೋಕದ ಪ್ರಭೆಯು ಅನುಗ್ರಹ ಆಶೀರ್ವಾದಗಳು ಇವರ ಮೇಲೆ ತುಂಬಿಸಲ್ಪಡಲಿ ನಿನ್ನ ಕರುಣೆ ಕೃಪೆಗಳು ನಿರಂತರವಾಗಿರಲಿ ಮೊರೆಗಳನ್ನು ಕೇಳಿದಕ್ಕಾಗಿ ಸ್ತೋತ್ರ ಸಾಲಗಳಿಂದ ಬಿಡುಗಡೆ ಆರೋಗ್ಯವನ್ನು ಕುಟುಂಬದಲ್ಲಿ ಉನ್ನತಿಯನ್ನು ಕೊಡಬೇಕೆಂದು ಏಸು ಕ್ರಿಸ್ತನ ಪ್ರೀತಿಯೊಳ ನಾಮದಲ್ಲಿ ప్రార్థస్త తయే ఆమెన్ ఆమేన్ నన్న ప్రీతి దేవుషనవే నిమ్మెల్గ్ షను ప్రైజ్ ద లాడ్ జీసస్